ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದ ಮೇರೆಗೆ davanagere ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ಜುಲೈ 12ರಂದು ರಾಷ್ಟ್ರೀಯ ಲೋಕ್ ಅದಾಲತ್ ಆಯೋಜಿಸಲಾಗಿದೆ ಎಂದು ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶೆ ವೇಲಾ ಡಿಕೆ ತಿಳಿಸಿದರು. ನಗರದ ಕೋರ್ಟ್ ಆವರಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ಜಿಲ್ಲಾ ಕಾನೂನುಗಳ ಸೇವೆಗಳ ಪ್ರಾಧಿಕಾರದ ವತಿಯಿಂದ ಜಿಲ್ಲೆಯಲ್ಲಿರುವಂತಹ ಎಲ್ಲ ನ್ಯಾಯಾಲಯಗಳಲ್ಲಿಯೂ ಲೋಕ್ ಅದಾಲತ್ ಆಯೋಜಿಸಲಾಗಿದ್ದು, ಪಿಂಚಣಿ ಪ್ರಕರಣಗಳು, ವೇತನ ಭತ್ಯೆ ಸಂಬಂಧಿಸಿದಂತಹ ಪ್ರಕರಣಗಳು, ವಿದ್ಯುತ್ ಹಾಗೂ ನೀರಿನ ಶುಲ್ಕ, ಕೈಗಾರಿಕಾ ಕಾರ್ಮಿಕರ ವೇತನ, ಕಾರ್ಮಿಕ ವಿವಾದ ಸೇರಿದಂತೆ ಇತರೆ ಪ್ರಕರಣಗಳನ್ನು ಪರಸ್ಪರ ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಬಹುದು ಎಂದರು. ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ಮಾತನಾಡಿ, ಲೋಕ್ ಅದಾಲತ್ನಲ್ಲಿ ನ್ಯಾಯಾಲಯದಲ್ಲಿ ಚಾಲ್ತಿಯಲ್ಲಿರುವ ಹಾಗೂ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಶೀಘ್ರವಾಗಿ ಪರಿಹರಿಸಿಕೊಳ್ಳಲು ಸಾರ್ವಜನಿಕರಿಗೆ ಅವಕಾಶ ಕಲ್ಪಿಸಿಕೊಡಲಾಗಿದೆ ಎಂದರು. ಸಿವಿಲ್ ಹಾಗೂ ಕ್ರಿಮಿನಲ್ ಪ್ರಕರಣಗಳು, ಮೋಟಾರ್ ವಾಹನ ಅಪಘಾತ ಪರಿಹಾರ ಪ್ರಕರಣಗಳು, ಚೆಕ್ ಅಮಾನ್ಯ ಪ್ರಕರಣಗಳು, ಭೂ ಸ್ವಾಧೀನ ಪರಿಹಾರ ಪ್ರಕರಣಗಳು, ಬ್ಯಾಂಕ್ ಸಾಲ ವಸೂಲಾತಿಯ ಪ್ರಕರಣಗಳನ್ನು ಲೋಕ್ ಅದಾಲತ್ನಲ್ಲಿ ಪರಿಹರಿಸಿಕೊಳ್ಳಬಹುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹಾವೀರ ಕರಣನವರ್, ವಕೀಲರ ಸಂಘದ ಅಧ್ಯಕ್ಷ ಅರುಣ್ ಕುಮಾರ್ ಸೇರಿದಂತೆ ಮತ್ತಿತರರಿದ್ದರು.
ಲೋಕ್ ಅದಾಲತ್ತು ಜಿಲ್ಲಾ ನ್ಯಾಯಾಲಯದಲ್ಲಿ, ಅಂದರೆ ಎಲ್ಲ ಕೋರ್ಟ್ಸ್ನಲ್ಲಿ, ಅದೇ ರೀತಿ ತಾಲೂಕಿನಲ್ಲಿ ಅವ್ರವ್ರ ಕೋರ್ಟ್ಸ್ನಲ್ಲಿ ಲೋಕ್ ಅದಾಲತ್ ಹಮ್ಮಿಕೊಂಡಿದ್ದೀವಿ. ಈ ಲೋಕ್ ಅದಾಲತ್ನಲ್ಲಿ ಕನ್ಸಿಲೇಟರ್ಸ್ ಅಂತ ಇರ್ತಾರೆ. ಅದರಲ್ಲಿ ಒಬ್ಬರು ಜುಡಿಷಿಯಲ್ ಕನ್ಸಿಲೇಟ್ರು ಮತ್ತು ಒಬ್ಬರು ಅಡ್ವೊಕೇಟ್ ಕನ್ಸಿಲೇಟರ್ ಅಂತ ಇರ್ತಾರೆ. ಲೋಕ್ ಅದಾಲತ್ನ ನಾವು ಯಾವ ಥರ ಪ್ರಕರಣಗಳು ಅದರಲ್ಲಿ ನಾವು ಡಿಸೈಡ್ ಮಾಡ್ಬೋದು, ಡಿಸೈಡ್ ಮಾಡಬೇಕು ಅಂದರೆ ಅವರಿಬ್ಬರೂ ಎರಡೂ ಪಾರ್ಟಿಯನ್ನು ಕರೆದುಬಿಟ್ಟು ನಾವು ಅವ್ರಿಗೆ ಯಾವ ರೀತಿ ಆ ಪ್ರಕರಣದಲ್ಲಿ ಒಂದು ಸಮಾಧಾನವಾಗಿ ಮಾಡ್ಬೋದು, ಇಬ್ರಿಗೂ ಒಂದು ಆ ಒಂದು ರಾಜಿ ಮಾಡಿಕೊಂಡು ಗ್ರಜ್ ಏನು ಇರಬಾರ್ದು, ಅವ್ರಿಗೆ ಮನಸ್ತಾಪ ಏನು ಇರಬಾರ್ದು, ಅಂಥದ್ದೇನು ಉಳಿಬಾರ್ದು. ಅವ್ರದ್ದು ಏನೇನು ಮುಂಚೆ ಆ ಡಿಸ್ಪ್ಯೂಟಿಂದ ಒಂದು ಡಿಫರೆನ್ಸಸ್ ಏನಾದರೂ ಬಂದಿದ್ದರೆ ಅದನ್ನೆಲ್ಲ ನಾವು ಒಂದು ದಾರಿನಲ್ಲಿ ಅದನ್ನು ಕಡಿಮೆ ಮಾಡಿ ಸಂಬಂಧವನ್ನು ಗಟ್ಟಿ ಮಾಡ್ಕೋಬೇಕು. ಅದು ಮತ್ತು ಅವ್ರದ್ದು ಮುಂದೆ ಅವ್ರ ಲೈಫ್ ಕೂಡ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗೋ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಲೋಕ್ ಅದಾಲತ್ನ ಹಮ್ಮಿಕೊಂಡಿದ್ದೀವಿ. ಮತ್ತು ತಮ್ಮ ಎಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲ ವಕೀಲರು ಮಿತ್ರರು, ಜಿಲ್ಲಾ ವಕೀಲರಾಗಲಿ ತಾಲೂಕವರು ಎಲ್ಲರೂ ಇದನ್ನು ಅವರವರು ಕಕ್ಷಿಗಾರಿಗೆ ಈ ಲೋಕ್ ಅದಾಲತ್ತಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಕರ್ಕೊಂಬಂದೇ ಬರ್ತಾರೆ. ಅದೊಂದು ಕೋಆಪ್ರೇಷನು ಮಾಡಿದ್ದಾರೆ. ಮತ್ತು ಇದಕ್ಕೆ ಪೊಲೀಸರವರು ಸಹಿತ, ಅಂದರೆ ಕ್ರಿಮಿನಲ್ ಪ್ರಕರಣದಲ್ಲಿ ಯಾವುದ್ಯಾವುದು ಕಾಂಪೌಂಡಬಲ್ ಕೇಸಸ್ ಇದೆ ಅದರಲ್ಲಿ ಅವ್ರಿಗೆ ನೋಟಿಸ್ ಜಾರಿ ಮಾಡೋದಾಗಲಿ ಸಮನ್ಸ್ ಕೊಡೋದಾಗಲಿ ಅದನ್ನು ಅವರು ಕರ್ಕೊಂಬಂದಮೇಲೆ ಲಾಯರ್ಸ್ಗಳು ಅವರ ಕಕ್ಷಿಗಾರಿಗೆ ಬಂದು ರೆಪ್ರೆಸೆಂಟ್ ಮಾಡಿ ಈ ಥರ ಒಂದು ಕೋಆಪ್ರೇಟಿವ್ ಎಫರ್ಟಾಗಿ ನಾವು ಮಾಡ್ಕೊಂಡು ಬಂದಿದ್ದೀವಿ ಈ ಲೋಕ್ ಅದಾಲತ್ ಅಂದರೆ.
ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ಮತ್ತು PDG madam ಅವರ ಸೂಚನೆಯಂತೆ ಮತ್ತು ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ನಾವು ಕೂಡ ನಮ್ಮೆಲ್ಲ ಇಲಾಖೆಗಳಿಗೆ, corporation, tahsildars court, AC court ಮತ್ತು Assistant commissioner of labours ನಮ್ಮ ಎಲ್ಲ ಅಧೀನ ಇಲಾಖೆಗಳಿಗೆ ಹೇಳಿ ಯಾವ್ಯಾವ ಪ್ರಕರಣಗಳನ್ನು ನಾವು ಇತ್ಯರ್ಥಪಡಿಸ್ಬೋದು ರಾಜಿ ಸಂಧಾನದ ಮೂಲಕ ಅಂತೇಳಿ ನಾವು ಕೊಟ್ಟಿದ್ದೇವೆ. ನಮ್ಮಲ್ಲೂ ಕೂಡ ಸಾಕಷ್ಟು ರಾಜಿ ಸಂಧಾನಗಳಾಗಿದ್ದಾವೆ. ಅದನ್ನು ಮೇಡಮ್ ಅವರು ಹೇಳಿದಾಗೆ ನಾವು ಅವೆಲ್ಲ ಪ್ರಕರಣಗಳ ಸಂಖ್ಯೆಯನ್ನು ನಾವು ಕೊನೆಯ ದಿನಾಂಕ ಆದ ನಂತರ ನಾವು ಕೊಡ್ತೇವೆ. ಈ ಕಾರ್ಯಕ್ರಮದಿಂದ ಏನಾಗ್ತಾಯಿದೆ, ರಾಜಿ ಸಂಧಾನ ಆಗೋದ್ರಿಂದ ಏನಾಗ್ತಾಯಿದೆ, ಜನರಿಗೆ ಭಾಳ ಹಣ ಉಳಿತಾಯ ಆಗ್ತದೆ, ಸಮಯ ಉಳಿತಾಯ ಆಗ್ತದೆ ಮತ್ತು ಇಬ್ಬರಿಗೂ ಕೂಡ ಗೆಲುವು, ವಿನ್ ವಿನ್ ಸಿಚುಯೇಷನ್. ಮತ್ತು ಇದರಿಂದ ಜನರಿಗೆ ಮಾನಸಿಕವಾದಂಥ ತೊಂದರೆಗಳು ಮತ್ತು ಈ ಒತ್ತಡ, ಕೋರ್ಟಲ್ಲಿ ಕೇಸಿದೆ ಅಂತೇಳಿದ್ರೆ ಬೆಳಗ್ಗೆನೇ ಬರಬೇಕು, ಸಂಜೆವರೆಗೂ ಆಗ್ತದೆ, ಯಾವಾಗ ಬರ್ತದೆ ಏನು ಅನ್ನೋದು ಗೊತ್ತಾಗೋದಿಲ್ಲ. ಸೊ ಮಾನಸಿಕ ಸ್ಥಿಮಿತವನ್ನು ಕೂಡ ಕಾಪಾಡಿಕೊಳ್ಳೋಕ್ಕೆ ಅನುಕೂಲ ಆಗ್ತದೆ.
DC ಅವರು ಹೇಳಿದ್ದಾರೆ, "Justice delayed is justice denied" ಅಂತ. ಅದೇ ಒಂದು ನಿಟ್ಟಿನಲ್ಲಿ ತ್ವರಿತ ಗತಿಯಲ್ಲಿ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಈ ರಾಷ್ಟ್ರೀಯ ಲೋಕ್ ಅದಾಲತ್ ಕ್ವಾರ್ಟರ್ಲಿ ನಡೀತದೆ. ಅದರಂತೆ ಈಗ ನಮಗೆ ಏನು ನ್ಯಾಯಾಲಯಗಳಿಂದ ವಾರೆಂಟ್ಸ್ ಆಗಿರ್ಬೋದು ಅಥವಾ ಕಾಂಪೌಂಡಬಲ್ ಕೇಸಸ್ಸನ್ನು ಐಡೆಂಟಿಫೈ ಮಾಡಿಬಿಟ್ಟು ಅದರದ್ದು ನೋಟಿಸಸ್ ಅಥವಾ ಸಮನ್ಸ್ನ ಎಕ್ಸಿಕ್ಯೂಷನ್ ಮಾಡೋಕ್ಕೆ ಕೊಟ್ಟಿದ್ದರು. ಅದನ್ನು ನಾವೆಲ್ಲವನ್ನು ತ್ವರಿತಗತಿಯಲ್ಲಿ ಮಾಡಿದ್ದೀವಿ ಮತ್ತು ಅವರನ್ನು ಕಕ್ಷಿಗಾರರನ್ನ ಕರ್ಕೊಂಡು ಬರುವ ನಿಟ್ಟಿನಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಓವರಾಲ್ ಎಲ್ಲ ಇಲಾಖೆಗಳ ಕೋಆರ್ಡಿನೇಷನಿಂದ ಪ್ರತಿ ವರ್ಷ ಕೂಡ ಹೈಯೆಸ್ಟ್ ಡಿಸ್ಪೋಸಲ್ ಕೂಡ ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಸಲ ಕೂಡ ಅದೇ ರೀತಿಯಾದ ಡಿಸ್ಪೋಸಲ್ ಆಗ್ತದೆ ಅನ್ನೋ ಒಂದು ಆಶಯ ಇದೆ. ಸೊ ಟೈಮ್ ಉಳಿಯುತ್ತದೆ ಮತ್ತು ಬೇಗ ತ್ವರಿತಗತಿಯಲ್ಲಿ ಏನಾಗ್ಬಿಟ್ಟಿರುತ್ತೆ, ಸಡನ್ನಾಗಿ ನೇಬರ್ಸ್ ಇರ್ತಾರೆ, ಯಾವುದೋ ಒಂದು ಕಾರಣಕ್ಕೆ ಜಗಳ ಆಡ್ಕೊಂಡಿರ್ಬೋದು, ಸಣ್ಣ ಪುಟ್ಟ ಕೇಸಸ್ ಆಗಿರ್ತದೆ. ಅದು ಪದೇ ಪದೇ ಕೋರ್ಟಿಗೆ ಹೋಗಿ ಅಷ್ಟೊತ್ತು ಸಮಯ ಕಳೆದು ಇರೋಕ್ಕಿಂತ ಮತ್ತು ಅದರಿಂದ ಅವರ ವೈಮನಸ್ಯನೂ ಬರ್ತದೆ, ಊರಿನಲ್ಲಿ ಅವ್ರುಗಳಿಗೆ ಸರಿಯಾದ ವಾತಾವರಣ ಕೂಡ ಇರೋದಿಲ್ಲ. ಈ ಎಲ್ಲ ನಿಟ್ಟಿನಲ್ಲೂ ಕೂಡ ನಮಗೆ ಪೊಲೀಸವ್ರಿಗೆ ಬಹಳ ಎಲ್ಪ್ ಆಗ್ತಾ ಇದೆ. ಅದಲ್ಲದೆ ನಾವು PT ಕೇಸಸ್ಗೆ ಎಲ್ಲರಿಗೆ ಕರ್ಕೊಂಡು ಬಂದು ಆ ಕೇಸಸ್ ಇದ್ದಾಗ ಪ್ರೊಡ್ಯೂಸ್ ಮಾಡಬೇಕಾಗಿರುತ್ತೆ. ಬಟ್ ಈ ಥರ ಆಗೋದ್ರಿಂದ ಅದು ಎಲ್ಲ important simple cases and petty cases ಎಲ್ಲ ಡಿಸ್ಪೋಸಲ್ ಆಗ್ತದೆ. ಒಟ್ಟಾರೆಯಾಗಿ ಹೇಳಬೇಕಂತ ಹೇಳಿದ್ರೆ, ಯಾವ ರೀತಿಯಾಗಿ ಒಳ್ಳೆಯ ಸಾಮಾಜಿಕ ನ್ಯಾಯವನ್ನು ಈ ಒಂದು ರಾಷ್ಟ್ರೀಯ ಲೋಕ್ ಅದಾಲತ್ತಿಂದ ಕೊಡಿಸ್ಲಿಕ್ಕೆ ಆಗ್ತಾ ಇದೆ.